ಹಾಯ್ ಎಲ್ಲರಿಗೂ, ಹೇಗಿದ್ದೀರಾ? Welcome to my channel. ಇವತ್ತು ಏನು ವೀಡಿಯೋ ಹಾಕಲಿಕ್ಕೆ ಏನಿರಲಿಲ್ಲ, ಹಾಗೆ ವ್ಲಾಗ್ ಮಾಡುವ ಅಂತ ಅಂದ್ಕೊಂಡಿದ್ದೀನಿ. ಅಂದರೆ ಜಾತ್ರೆ ಎಲ್ಲ ಮುಗೀತು, ಫಂಕ್ಷನ್ ಏನಿಲ್ಲ ಸದ್ಯಕ್ಕೆ. ಹಾಗೆ ಸಿಂಪಲ್ ಒಂದು ವ್ಲಾಗ್ ಹಾಕಿ ಹಾಕುವ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಏನೆಲ್ಲ ಆಗುತ್ತೆ ಅದನ್ನೆಲ್ಲ ಶೇರ್ ಮಾಡ್ತೀನಿ ನಿಮ್ಮ ಜೊತೆ. ಹಸ್ಬೆಂಡ್ ಬಂದರು, ಹಾಗೆ ಗೇಟ್ ಓಪನ್ ಇಟ್ಟೆ. ಇದೊಂದು ಗಿಡನ ನೋಡಿ ಅಂತೆ, ಇದು ಏನು ಗಿಡ ಅಂತ ಗೊತ್ತಿಲ್ಲ, ಬಟ್ ಚೆನ್ನಾಗಿದೆ ನೋಡಿ ಈ ಥರ. ಏನಂತ ಗೊತ್ತಿಲ್ಲ, ನಮ್ಮ ಇಂಟರ್ಲಾಕ್ನ ಮೇಲಿಂದ ಆಗಿದೆ. ಹಾಗೆ ನಾನು ಅದನ್ನು ತೆಗಿಲಿಕ್ಕೆ ಹೋಗಲಿಲ್ಲ. ಒಂಥರ ಎಲೆ ಎಲ್ಲ ಚೆಂದ ಇದೆ, ಹಾಗೆ ಅದರ ಮಿಡ್ಲಲ್ಲಿ ಈ ಥರ ಬಂದು ಬಂದಿದೆ. ಹಾಗೆ ಇರಲಿ ನೋಡುವ ಅಂತೇಳಿ ಬಿಟ್ಟದ್ದು. ಹಾಗೆ ನೋಡಿ ಚೆಂದ ಕಾಣುತ್ತೆ ಮಾತ್ರ ಹೂವೆಲ್ಲ ಕಾಣುತ್ತೆ ನೋಡಿ, ಎಷ್ಟು ಚೆನ್ನಾಗಿದೆ. ಒಂಥರ ಚೇಂಜಸ್ ನೋಡಿ. ಹಸ್ಬೆಂಡ್ ಬಂದರು. ಹಾಗೆ ನಿಮ್ಮ ಜೊತೆ ನಮ್ಮ ಮನೆಯಲ್ಲಿ ಆಗುವಂಥ ಹೂವಿನ ಗಿಡನ ಶೇರ್ ಮಾಡ್ತೀನಿ. ಇದೊಂದು ಗಿಡ ಹೂವು. ನಮ್ಮನೇಲಿ ಯಾವುದೆಲ್ಲ ಹೂವು ಗಿಡ ಇದೆ ನೋಡಿ. ಇದೊಂದು ನೇರಳೆದು, ಆಮೇಲೆ ಇದು ನೋಡಿ ಆರೆಂಜ್ ಕಲರ್ ದಾಸವಾಳ. ಇದು ಸ್ವಲ್ಪ ಬಾಡಿದೆ. ಕೇಪುಲ, ಯೆಲ್ಲೋ ಕಲರ್ ಕೇಪುಲ ಇದು. ಮುಂಚು ಹೂ ಅಂತ ಹೇಳ್ತಾರೆ ಕನ್ನಡದಲ್ಲಿ, ಗೊತ್ತಿಲ್ಲ. ಗಿಡ ನೆಡೋದಂದರೆ ತುಂಬ ಖುಷಿಯಾಗುತ್ತೆ ನನಗೂ ಹಸ್ಬೆಂಡಿಗೂ. ಆದರೆ ಈ ಬಿಸಿಲಿಗೆ ಮಾತ್ರ ಒಣಗಿ ಹೋಗುತ್ತೆ. ಎಷ್ಟು ನೀರು ಹಾಕಿದ್ರೂ ಸಾಕಾಗಲ್ಲ, ಒಣಗಿ ಹೋಗುತ್ತೆ. ಅಷ್ಟು ಬಿಸಿಲಿದೆ ಕೂಡ ಈಗ. ಇದೊಂದು ಕೇಪುಲ ಹೂವು, ಸ್ವಲ್ಪ ಪಿಂಕ್ ಕಲರಲ್ಲಿ ನೋಡಿ ಕಾಣುತ್ತೇನೋ, ಪಿಂಕ್. ಇದೊಂದು ದಾಸ ಪಿಂಕ್ ಕಲರ್ ಇದು ಕಾಣುತ್ತಾ? ಒಂದೇ ಆಗಿದೆ ಇವತ್ತು. ವೈಟು.
ಇದೊಂದು ಡಾರ್ಕ್ ಕಲರ್. ಆಮೇಲೆ ಇದೊಂದು ಕೇಪುಲ ಹೂವು, ಇದು ಸ್ವಲ್ಪ ಬೇರೆ ಕಲರ್. ಆಮೇಲೆ ಇದು ರೆಡ್. ಕಾಣುತ್ತಾ? Red colour. ಇದು ಮಂದಾರ, ಮಂದಾರ ಪುಷ್ಪ ನೋಡಿ, ಮೇಲೆಲ್ಲ ಆಗಿದೆ ಹೂವು. ಅಂದರೆ ಜಾಸ್ತಿ ಇಲ್ಲ ಅಂದರೆ ಹಸ್ಬೆಂಡ್ ತೆಗಿತಾರೆ ಬೆಳಿಗ್ಗೆ ದೇವರಿಗೆ ಹಾಕಲಿಕ್ಕೆ, ಹಾಗೆ ಜಾಸ್ತಿ ಕಾಣೋದಿಲ್ಲ ನೋಡಿ. ಇದೆಲ್ಲ ನೋಡಿ, yellow colour, sorry red colour. ಇದು ಸಣ್ಣ ಹೂವು, ಇದರಲ್ಲಿ ದೊಡ್ಡ ಕಾಣ್ತದೆ ನೋಡಿ, ಸಣ್ಣ ಸಣ್ಣ ಹೂವು ಅದು. ಆಮೇಲೆ ಇದು ಆರೆಂಜ್ ಸ್ಟೆಪ್ ಇದೆ ದಾಸವಾಳ. ಇದರದ್ದೆಲ್ಲ ಹಸ್ಬೆಂಡ್ ತೆಗೆದ್ರು ದೇವರಿಗೆ ಹಾಕಲಿಕ್ಕೆ. ಇದೊಂದು ಕೇಪುಲ, ಹಾಗೆ ಕನಕಾಂಬರ, ನಾವು ಹಬ್ಬಳಿಗೆ ಅಂತ ಹೇಳ್ತೇವೆ ನೋಡಿ. ಇದರಲ್ಲಿ ಆಗಲಿಲ್ಲ ಹೂವು. ಮೇಲೆ ಕಾಣುತ್ತಾ? ಅದೊಂದು ಆರೆಂಜ್ ಕಲರ್ ಇದೆ ಹೂವು, ಅದರದ್ದು ತುಂಬ ಮೇಲಾಗಿದೆ ನೋಡಿ ಗಿಡದಿಂದ, ಹಾಗೆ ಕಾಣೋದಿಲ್ಲ ಅದು. ತುಂಬ ಮೇಲಾಗಿದೆ ಅದು. ಶಂಖಪುಷ್ಪ, ಗೋರಂಟಿ ಹೂವು ಅಂತ ಹೇಳ್ತೀವಿ. ನೇರಳೆ ಕಲರ್.
ನೀಲಿ ಶಂಖಪುಷ್ಪ ಇದು. ಇಲ್ಲಿ ಕೆಂಪು ದಾಸವಾಳದ ಗಿಡ ಇದೆ, ಕೆಂಪು ಕಲರ್ ಇದು. ಕಾಣುತ್ತಾ ಇಲ್ವಾ ಈಗ?
ರೆಡ್ ಕಲರ್. ಇದೊಂದು ಹೂವು. ಇದು ಕೆಲವು ಹೂವಿದೆ ನಮಗೆ ಹೆಸರೇ ಗೊತ್ತಿರೋದಿಲ್ಲ ನೋಡಿ. ಇದು ಸ್ವಲ್ಪ ನಾನು ಆಗ ತೋರಿಸಿದೆ, ಗೋರಂಟಿ ಹೂವಿನಾಗೆ ಇದೆ, ಆದರೆ ಗೋರಂಟಿ ಹೂವು ಇದಲ್ಲ, ಅದು ಬೇರೆ ಇದು ಬೇರೆ. ಇದು ನಾವು ಪಚ್ಚೆ ಕುರಳ ಅಂತ ಹೇಳ್ತೀವಿ ನೋಡಿ.
ಇದು ನಮ್ಮ ಮನೆ ಹಿಂದೆ ಸೈಡ್ ನೋಡಿ, ಸ್ಟೆಪ್ ದಾಸವಾಳ ಎಲ್ಲ.
ಕೆಂಪು ಕಲರ್ ಇದು.
Yellow colour, pink colour, yellow. ಇದು ಇದು ಅಲೋವೆರಾ, ಅಲೋವೆರಾ. ಸಾರಿಗೆ ಗೊಂಡೆ ಹಾಕ್ತಾ ಇದ್ದೀನಿ. ನೋಡಿ, ಇಷ್ಟೇ ಆಯಿತು ಹಾಕಿ. ಇನ್ನು ಕುಚ್ಚು ಕಟ್ಟಲಿಕ್ಕೆ ಇದೆ. ಹಾಗೆ ಇದೊಂದು ಫಿನಿಶ್ ಮಾಡುವ ಅಂತ. ಎರಡು ಸಾರಿ ಬಂದಿತ್ತು, ಅದರಲ್ಲಿ ಒಂದು ಫಿನಿಶ್ ಮಾಡಿದ್ದೀನಿ. ಇದೊಂದು ಫಿನಿಶ್ ಆದರೆ ಸಂಜೆ ಬ್ಲೌಸ್ ಒಂದು ಸ್ಟಿಚ್ ಮಾಡಲಿಕ್ಕಿದೆ ನನ್ನದು, ಬ್ಲ್ಯಾಕ್ ಕಲರ್ ಇದು. ಅದನ್ನು ಫಿನಿಶ್ ಮಾಡಬೇಕು. ಕಟ್ಟೆಲ್ಲ ಮಾಡಿಟ್ಟಿದ್ದೀನಿ. ಹಾಗೆ ಇದೊಂದು ಫಿನಿಶ್ ಆಗುವ ಅಂತ. ಹಾಗೆ ಚಿಕನ್ ಇದು ಪದಾರ್ಥ ಆಗ್ತಾ ಉಂಟು. ಗ್ರೀನ್ ಚಿಲ್ಲಿ ಮಾಡಿದ್ದು ಚಿಕನ್ನು. ಹಾಗೆ ಗ್ಯಾಸಲ್ಲಿ ಇಟ್ಟಿದ್ದೀನಿ ಕುದೀಲಿಕ್ಕೆ. ಹಾಗೆ ಅದಾಗುವಾಗ ಇಲ್ಲಿ ಸ್ವಲ್ಪ ಗೊಂಡೆ ಹಾಕುವಂತ ಬಂದೆ ನಾನು. ಗೊಂಡೆ ಫಿನಿಶ್ ಆದರೆ ಅದೇ ಸ್ಟಿಚ್ ಮಾಡಲಿಕ್ಕಿದೆ ಸಂಜೆ. ಅದಕ್ಕೆ ಇದನ್ನು ಫಿನಿಶ್ ಮಾಡಿ ಇಡುವ ಅಂತ. ಎರಡು ಸಾರಿ ಇತ್ತು, ಒಂದು ಸಾರಿ ಆಗಿದೆ, ಇದು ಸ್ವಲ್ಪ ಕುಚ್ಚು ಬಾಕಿ ಇದೆ. ಹಾಗೆ ಇದನ್ನು ಫಿನಿಶ್ ಮಾಡಿದರೆ ಸ್ಟಿಚ್ ಮಾಡ್ಬೋದು ಸಂಜೆ. ಹಾಗೆ ನನ್ನ ಈ ಸಿಂಪಲ್ ವಿಡಿಯೋ ನಿಮಗೆ ಇಷ್ಟ ಆದರೆ ನನ್ನ ವೀಡಿಯೋಗೊಂದು ಲೈಕ್ ಕೊಡಿ, ಶೇರ್ ಮಾಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನನ್ನ ಯೂಟ್ಯೂಬ್ ಚಾನಲ್ನ ಸಪೋರ್ಟ್ ಮಾಡಿ. ಹಾಗೆ ವೀಡಿಯೋ ಮಾಡಲಿಕ್ಕೆ ಅಂದರೆ ಎಲ್ಲೂ ಹೋಗಿರಲಿಲ್ಲ. ಹಾಗೆ ಸಿಂಪಲ್ ಮನೆಯದೊಂದು ವ್ಲಾಗ್ನ ವೀಡಿಯೋ ಮಾಡಿ ಹಾಕ್ತಾಯಿದ್ದೀನಿ. ಫಂಕ್ಷನ್ ಎಲ್ಲ ಮುಗೀತು, ಜಾತ್ರೆ ಎಲ್ಲ ಮುಗೀತು. ಹಾಗೆ ಸದ್ಯಕ್ಕೆ ಮನೆಯಲ್ಲೇ ಇದ್ದೀನಿ. ಹಾಗೆ ಒಂದು ಏನಾದರೂ ಸಿಂಪಲ್ ವೀಡಿಯೋ ಮಾಡುವ ಅಂತೇಳಿ ಮನೆಯದೇ ಒಂದು ವ್ಲಾಗ್ ಹಾಕ್ತಾಯಿದ್ದೀನಿ. ಡೈಲಿ ಅದೇ ಹಾಕಿದರೆ ಬೋರ್ ಆಗ್ಬೋದು. ಹಾಗೆ ಅಪರೂಪಕ್ಕೊಮ್ಮೊಮ್ಮೆ ಮನೆಯದೊಂದು ಸಿಂಪಲ್ ವ್ಲಾಗ್ನ ನಾನು ಶೇರ್ ಮಾಡ್ತೀನಿ.
ಸಾರಿಗೆ ಗೊಂಡೆ ಹಾಕಿ ರೆಡಿ ಆಯಿತು. ಹಾಗೆ ಇದು ಸಾರಿ ಡಬಲ್ ಕಲರ್, ಸಾರಿ ಈ ಕಲರ್, ಸೆರಗು ಈ ಕಲರ್, ಹಾಗೆ ಡಬಲ್ ಕಲರಲ್ಲಿ ಹಾಕಿದ್ದು. ಇದೊಂದು ಸಾರಿ, ಇದು ಮೊನ್ನೆ ಹಾಕಿದ್ದು, ಹಾಗೆ ಡಬಲ್ ಕಲರಲ್ಲಿ. ಇದು ಸಹ ಈ ಕಲರ್ ಮತ್ತು ಈ ಕಲರ್ ಮಿಕ್ಸ್ ಮಾಡಿ ಹಾಕಿದ್ದು. ಇದು ಇವತ್ತು ಹಾಕಿದ್ದು.
Chicken green chilli, green chilli ಮಾಡ್ತಾಯಿದ್ದೀನಿ. ಚಿಕನ್ ಇದು ಆಗ್ತಾ ಇದೆ.
ಇದು ಸ್ವಲ್ಪ ದಪ್ಪ ಆಗಬೇಕು, ಅಂದರೆ ಚಿಕನ್ ಬೆಂದಿಲ್ಲ, ಇನ್ನು ಬೇಯಬೇಕಷ್ಟೇ. ಅದು ಬೇಯುವಾಗ ದಪ್ಪ ಆಗುತ್ತೆ ಗ್ರೇವಿ. ಈಗ ರೆಡಿ ಆಯಿತು ನೋಡಿ. ಇಷ್ಟು ಗಟ್ಟಿದ್ರೆ ಸಾಕು. ರೆಡಿ ಆಯಿತು. ಇನ್ನು ಕೊತ್ತಂಬರಿ ಸೊಪ್ಪು ಹಾಕೊಳ್ಳುವ ಫೈನಲಿ.
ಚಿಕನ್ ಗ್ರೀನ್ ಚಿಲ್ಲಿ ಮಾಡಿದ್ದಲ್ವಾ, ಚೆನ್ನಾಗಿ ಬಂದಿತ್ತು. ಅದಕ್ಕೋಸ್ಕರ ನೈಟ್ ನಾನು ಗೀ ರೈಸ್ ಮಾಡಿದ್ದೆ, ಹಾಗೆ ಬಡಿಸ್ತಾ ಇದ್ದೀನಿ. ಬ್ಲೌಸ್ ಸ್ಟಿಚ್ ಮಾಡಿದ ಸ್ವಲ್ಪ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ.
ಬ್ಲೌಸ್ ಸ್ಟಿಚ್ ತುಂಬ ಟೈಮ್ ನಂತರ ಮಾಡ್ತಾಯಿದ್ದೀನಿ.
ಹಾಗೆ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸಿಗುವ ಇನ್ನೊಂದು ಹೊಸ ವಿಡಿಯೋದೊಂದಿಗೆ. ಅಲ್ಲಿವರೆಗೂ ಎಲ್ಲರಿಗೂ ಬಾಯ್ ಬಾಯ್.